ಹುಬ್ಬಳ್ಳಿಯಲ್ಲಿ ನಡೆದ ಸ್ನೇಹ ಹಿರೇಮಠ್ ಕೊಲೆಯನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಅಣ್ಣಿಗೇರಿ ನಗರ ಘಟಕದ ವತಿಯಿಂದ ಅಣ್ಣಿಗೇರಿಯ ಅಮೃತೇಶ್ವರ ದೇವಸ್ಥಾನದಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ವರೆಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿ ಆರೋಪಿಯನ್ನ ತಕ್ಷಣವೇ ಗಲ್ಲಿಗೆ ಹಾಕುವಂತೆ ಅಣ್ಣಿಗೇರಿ ದಂಡಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಮಾಜಿ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಸಣ್ಮುಖ ಗುರಿಕಾರ್ ಮಾತನಾಡಿ, ಕಿವುಡು ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಲಜ್ಜೆಗೆಟ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಕಿಡಿಕಾರಿದ್ರು. ಇನ್ನು ಹಲವಾರು ಸಂಘದ ಸದಸ್ಯರು ಮಾತನಾಡಿ ತಕ್ಷಣವೇ ಆರೋಪಿಯನ್ನ ಎನ್ಕೌಂಟರ್ ಮಾಡಬೇಕು ಅಂದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಷಣ್ಮುಖ ಗುರಿಕಾರ್, ಬಿಜೆಪಿ ಎಸ್ಸಿ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ರಾಮಗಿರಿ, ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿ ಬಸವರಾಜ್ ಯಳವತ್ತಿ, ಅಣ್ಣಿಗೇರಿ ನಗರ ಘಟಕದ ಅಧ್ಯಕ್ಷರಾದ ಶಿವಾನಂದ ಹೊಸಳ್ಳಿ, ಇನ್ನು ಹಲವಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. Kiran Kumar Pujar, NKS TV4, Annigeri.
ನೀವು ಯಾರ ಮಾತು ನಂಬುತ್ತೀರಿ? ನಿಮಗೆ ಯಾರ ಮಾತಿನ ಮೇಲೆ ವಿಶ್ವಾಸ ಇದೆ? ಬಿಜೆಪಿ ಅವ್ರನ್ನಂತ ನಂಬುದಿಲ್ಲ ನೀವು, ಬೇಡ. ದಳದವ್ರು ನಂಬುದಿಲ್ಲ, ಬೇಡ. ನಿಮ್ಮದೇ ಪಕ್ಷದ ಕಾರ್ಪೊರೇಟರ್ ಮಗಳು ಕಳ್ಕೊಂಡಿರುವಂತ ಹಿರೇಮಠರ ಮಾತಿನ ಮೇಲೆ ನಿಮ್ಗೆ ವಿಶ್ವಾಸ ಇಲ್ಲ ಅಂತಂದ್ರ ನಿಮಗೆ ವಿಶ್ವಾಸ ಯಾರ ಮೇಲೆ ಇರ್ತೈತಿ? ನೀವು ವಿಶ್ವಾಸರ ಯಾರ ಮೇಲೆ ಮಾಡ್ತೀರಿ? ಹಿರೇಮಠರನ್ನ ನೀವು ಒಬ್ಬ ಕಾಂಗ್ರೆಸ್ ಅಂತೂ ತಿಳ್ಕೊಳಕ್ ಹೋಗಬೇಡಿ. ಮಗಳ ಕಳ್ಕೊಂಡಿರುವಂತ ನೋವಿನಲ್ಲಿ ಒಳಗಾಗಿರುವಂತ ಒಬ್ಬ ಮನುಷ್ಯ ಅಂತ ತಿಳ್ಕೊಡ್ರಿ, ಅವ್ರ ತಾಯಿನ ಹಂಗ ತಿಳ್ಕೊಡ್ರಿ. ನೀವ್ಯಾಕೆ ಈ ರೀತಿ ಒಳಗ ನಿರ್ಣಯ ತಗೊಳವಲ್ರಿ? ಅವ್ರ ಮಾತಿನ ಮೇಲೆ ಯಾಕೆ ವಿಶ್ವಾಸ ಇಡವಲ್ರಿ ನೀವು? ಇದಕ್ಕೆ ಮುಖ್ಯ ಕಾರಣ ಏನು ನಿಮ್ದು? ಇದನ್ನ ಸ್ಪಷ್ಟಪಡಿಸ್ರಿ ನೀವು. ಆಮೇಲೆ ಕೊಲೆ ಆದವನ, ಕೊಲೆ ಮಾಡಿದವನ ತಾಯಿ ಹೇಳ್ತಾಳ, ನಮ್ಮ ಹುಡುಗ ಬಾಡಿ ಬಿಲ್ಡರ್ ಇದ್ದ, ಅವಂಗ ನೂರಾರು ಮಂದಿ ಫ್ಯಾನ್ಸ್ ಇದ್ರು. ಆಮೇಲೆ ಬರೇ ಫ್ಯಾನ್ಸ್ ಹುಡುಗಿಯಾರ ಇದ್ರು ಕಾಣ್ತ, ಗಂಡ್ಮಕ್ಳು ಯಾರು ಫ್ಯಾನ್ಸ್ ಇರ್ಲಿಲ್ಲ ಕಾಣ್ತತಿ. ಆಮೇಲೆ ಮತ್ತೊಂದ್ ಮಾತು ಹೇಳ್ತಾರ, ಅದೇ ಹುಡುಗಿ ಬಂದ್ ಚಾ ಕುಡಿ ಮುಂದ ನಂಬರ್ ತಗೊಂಡು ಅಲ್ಲಂತ. ಇವ್ರು ಇರೋದು ಮುನ್ವಳ್ಳ್ಯಾಗ, ಹುಡುಗಿರೋದು ಹುಬ್ಬಳ್ಳ್ಯಾಗ. ಇವೆಲ್ಲ ಮಾಹಿತಿ ಹೆಂಗ್ ಕಲೆಕ್ಟ್ ಆದ್ವಿ ಇವು? ಇದ್ರ ಮೇಲೇನು ಯಾಕೆ ತನಿಖೆ ಆಗಬಾರ್ದು ಅಂತ ನಾನು ಕೇಳ್ತೀನಿ. ಈ ರೀತಿ ನೀವು ಸ್ವಾಂತ್ವನ ಹೇಳಕ್ ಸಹಿತ ತಯಾರಾಗುದಿಲ್ಲ ಅಂತಂದ್ರ ಇದರ ಹಿಂದಿನ ಉದ್ದೇಶ ಆದ್ರೂ ಏನು? ಯಾವ ಉದ್ದೇಶದಿಂದ ನೀವು ಈ ರೀತಿ ಹತ್ಯೆಯನ್ನ ಸಮರ್ಥನೆ ಮಾಡ್ಕೊಳಕ್ ಹೊಂಟೀರಿ? ಆಮೇಲೆ ಇದು ಆಕಸ್ಮಿಕ ಘಟನೆ ಅಂತ ಹೇಳುವಂತ ಕೆಲಸ ನಿಮ್ಗೆ ಎದಕ್ ಬೇಕಾಗಿತ್ತು? ಇದು ಅವರವರ ವೈಯಕ್ತಿಕ ಕೆಲಸ, ಲವ್ ಫೇಲ್ಯೂರ್ ಆಗೈತೆ ಅಂತೇಳಿ ಗೃಹ ಮಂತ್ರಿಗಳು ಹೇಳ್ತೀರಿ. ಇವನ್ನೆಲ್ಲ ಹೇಳೋದ್ರಿಂದ ನೀವು ಇಷ್ಟ ಅಲ್ಲ, ಆ ಕುಮಾರಿಯ ಮನೆ ತನಕ ಕೂಡ ಕಪ್ಪು ಚುಕ್ಕೆ.
ಅವನು ಹರಿಬಿಡಾಕತೈತಿ. ಅಂದ್ರ ಇದ್ರ ಹಿಂದ ಆ ಕುಟುಂಬಕ್ಕೊಂದು ಕಪ್ಪು ಚುಕ್ಕೆ ಹಚ್ಚೋದ್ರ ಮುಖಾಂತರ ಆ ಕೊಲೆ ಮಾಡದ ಒಂದ್ ಏನು ತಪ್ಪಿಲ್ಲ ಅಂತ ಸಾಸಾಕ್ ಹೊಂಟಾರ ಇವ್ರು. ಬಹಳ ದೂರ ಅಂತ ಅಂದ್ರ ಏ ಇಲ್ಲ, ಅದಕ್ಕೆ ಸಂಬಂಧಗಳನ್ನ ಕಡಿ ಕಟ್ಟಿ ಅದನ್ನ ಮಾಡಿ ಇದನ್ನ ಮಾಡಿ ಎಲ್ಲಿಗೆ ಬಂದಾರ ಅಂದ್ರ ಅವ ಹೊಡೆದವಾಗೇನು ತಪ್ಪಿಲ್ಪ, ಆ ಹುಡುಗಿ ತಪ್ಪೈತಿ ಅಂತ ಬಿಂಬಿಸಾಕಿ ಇವತ್ತು ಲಜ್ಜಿಗೆಟ್ಟು ಸರ್ಕಾರ ಹೊಂಟೈತಿ. ಇದ್ರೊಳಗೆ ಗೃಹ ಮಂತ್ರಿ ಅದಾನ, ಮುಖ್ಯಮಂತ್ರಿ ಅದಾನ, ಉಪಮುಖ್ಯಮಂತ್ರಿ ಅದಾನ. ಇವ್ರು ಏನೈತಿ ಆ DK Shivakumar, Siddaramaiah, Parameshwara ಹೆಂಗಪ್ಪ ಅಂದ್ರೆ ಬಹಳ ಲಜ್ಜೆಗೆಟ್ಟವ್ರು ಯಾರು ಇದ್ರೆ ಅವ್ರ ಅಧಿಕಾರದೊಳಗೆ ಇವತ್ತು ಈ ರಾಜ್ಯದೊಳಗೆ ಕುಂತಾರೆ. ಇದು ಈ ರಾಜ್ಯದ ದುರದೃಷ್ಟಕರ.
ಇವತ್ತು ವಿಚಾರ ಮಾಡ್ರಿ, ಆ ಹತ್ಯೆ ಆಗಿರ್ತಕ್ಕಂಥ ಕುಟುಂಬದ ಬಗ್ಗೆ ಒಂದು ನಯಾ ಪೈಸಾದಷ್ಟು ಕನಿಕರವನ್ನು ತೋರಿಸಲಾರದಂತ ನಿರ್ಲಜ್ಜ ಮನೋಭಾವನೆ ಈ ಸರ್ಕಾರಕ್ಕೆ ಇರ್ತಕ್ಕಂಥದ್ದು. ಇವತ್ತು ನಾವೆಲ್ಲ ಹೇಳಕತ್ತಿರೋದೇನು, ಯಾರು ತಪ್ಪು ಮಾಡ್ಯಾರ?